ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತ ಮನ್ನೆತ್ ನಮಾಸೆ ರೀ, ಅಂದ್ರ ಮಣ್ಣಿನ ಎತ್ತಿನ ಪೂಜೆ ಮಾಡುವಂತ ಅಮಾವಾಸ್ಯೆಗೆ ಮನ್ನೆತ್ ಅಮಾವಾಸ್ಯೆ ಅಂತ ಕರಿತೇವ್ರಿ. ಸೊ ಇವತ್ತ ನನ್ ಮಗ ಅಂತೂ ಲಗುನ ಜಳಕ ಮಾಡ್ಬಿಟ್ಟು ಎಲ್ಲಾ ಗಾಡಿಗಳ ಪೂಜೆಗಳನ್ನ ಎಲ್ಲಾ ಅಮ್ಮ ಮಾಡ್ತಾನ್ರಿ ಪ್ರತಿ ಅಮಾವಾಸ್ಯೆಗೂ. ಸೊ ಈ ಅಮಾವಾಸ್ಯೆಗೂ ಅವನ ಮಾಡಿದ. ಹಾಗೆ ಅವನೆಲ್ಲ ಪೂಜೆ ಗೀಜೆ ಇದೆಲ್ಲ ಗಾಡಿ ವ್ಯವಸ್ಥೆ ಇದೆಲ್ಲ ಅವಂದೇ ಇರುತ್ತೆ, ಅವ್ ಮಾಡಿ ಮುಗಿಸಿದ. ನಾನು ಒಳಗಡೆ ಮತ್ತೆ ನಾನು ಕಡಬ್ ಮಾಡ್ಬೇಕ್ರಿ ಇವತ್ತು. ಅದಕ್ಕೆ ನಾಷ್ಟಾಕ್ ಅಂತೇಳಿ ಲೈಟಾಗಿ ಅವಲಕ್ಕಿ ಮಾಡಿದೆ. ಹಾಗೆ ಕುಕ್ಕರ್ನ ಇಟ್ಟಿದ್ದೆ ರೀ, ಬ್ಯಾಳಿ ಇಟ್ಟೀನಿ. ಅದ್ರ ಜೊತೆನ ಸ್ವಲ್ಪ ನಾನು ಇದನ್ನ ಇಟ್ಟಿರ್ತೇನೆ ರೀ, ಅನ್ನ ಸ್ವಲ್ಪ. ಅಂದ್ರೆ ಯಾಕಂದ್ರೆ ಬೆಳಗ್ಗೆನ ಎಡಿ ಹಿಡಿಯೋದಿರ್ತೈತ್ರಿ, ನಾವು ಊಟ ಮಧ್ಯಾಹ್ನ ಲೇಟಾಗಿ ಮಾಡ್ತೇವಲ್ಲ, ಬಿಸಿ ಅನ್ನ ಆಮೇಲೆ ಮಾಡ್ಕೋತೀವ್ರಿ ಎಲ್ಲರಿಗೂ. ಎಡಿ ಪೂರ್ತಕ್ಕೆ ಹೇಳಿ ಸ್ವಲ್ಪ ಅನ್ನನೂ ಅದರ ಬಟ್ಲದಾಗ ಹಾಕಿ ನಾನು ಇಟ್ಟಿದ್ದೆ ರೀ. ಅಂದ್ರೆ ಎರಡು ಕೂಡಿ ಆಗ್ಬಿಡ್ತದ. ಸೊ ಎಲ್ಲ ಇಂಡಿಯನ್ ಮದರ್ಸ್ ಎಲ್ಲ ಟ್ಯಾಲೆಂಟೆಡ್ ರೀ. ಸೊ ಹಿಂಗಾಗಿ ನಾನು ಎರಡು ಕೂಡಿ ಇಟ್ಟೆ. ಇವಾಗ ನಾ ಬ್ಯಾಳೆನೂ ಕುದ್ದದ, ಇವಾಗ ಅದ್ರ ಜೊತೆ ಕಟ್ಟುನು ಸಿಕ್ಕಿದೆ. ಕಟ್ಲೆ ಸಾರು ಮಾಡ್ತೀನಿ ರೀ. ಈ ಬ್ಯಾಳಿಗೆ ಬೆಲ್ಲ ಕೂಡಿಸ್ಬಿಟ್ಟು ನಾನು ಅದನ್ನ ಹೂರ್ಣ ಮಾಡ್ಕೊಂಡೇನ್ರಿ. ಈಗ ನಾನು ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ, ನಾನು ಕನಕ ಎಲ್ಲ ಮಾಡ್ಕೊಂಡಿದ್ದೆ ರೀ ಅದನ್ನ. ಮತ್ತೀಗ ಕಡಬ ಲಟ್ಸ್ಕೊಂಡ್ರೆ ಆಯ್ತಂತೆ ಬಡ ಬಡ ಉಳ್ಳಿ ಹರ್ಕೊಂಡು ಕಡಬ ತುಂಬಿ ಈ ರೀತಿಯಾಗಿ ಹಚ್ಕೊಂಡು ಮಾಡಾಕತ್ತೀನಿ ರೀ. ಯಾಕಂದ್ರೆ ಡೈರೆಕ್ಟಾಗಿ ಐದಾರ ಒಮ್ಮೆ ತುಂಬಿ ಕ್ಯಾಸ್ ಮಾಡಿದ್ರಂದ್ರೆ ಜಲ್ದಿ ಜಲ್ದಿ ಆಕತಿ, ಒಂದೊಂದು ತುಂಬ್ಕೊಂತ ಕುಂದ್ರಕ್ಕಿಂತ. ಹಿಂಗಾಗಿ ನಾನು ಹಿಂಗೆ ಮಾಡ್ಕೋತೀನಿ ರೀ. ಐದಾರು ಒಮ್ಮೆ ಲಟ್ಟಿಸ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಹಿಂಗೆ ಹೂರ್ಣ ಹಾಕಿ ಲಟ್ಟಿಸ್ಕೊಂಡ್ ಇದು ಮಾಡ್ಬಿಡ್ತೀನಿ, ಕರ್ದು ಬಿಡ್ತೀನಿ ರೀ. ಸೊ ಈಗೆಲ್ಲ ಅಂತೂ ಕಡಬೆಲ್ಲ ರೆಡಿ ಆದವು ರೀ. ನಮ್ಮ ಕಡಬ ಅಂತೂ ಮಾಡೀನಿ. ಹಾಗೇನೆ ಬೆಳಗ್ಗೆನೂ ಮಡ್ಕೆ ಕಾಪಲ್ಯ ಮಾಡಿದ್ದೆ. ಇವಾಗ ನಾನು ಅದ್ರ ಜೊತೆನೂ ಎಲ್ಲ ಸಾರು ಕೂಡ ಮಾಡ್ಬೇಕಲ್ರಿ. ಸೊ ಸಾರನ್ನ ಮಾಡಿದೆ, ಕಟ್ಟಿನ ಸಾರು ರೀ ಇದು. ಅಮಾವಾಸ್ಯೆಗೊಮ್ಮೆ ಕಟ್ಟಿನ ಸಾರು ಅಂತೂ ಮಸ್ತ್ ಇರ್ತೈತೆ ರೀ. ನನಗಂತೂ ತುಂಬ ಇಷ್ಟ. ನಿಮಗೆ ಹೆಂಗೆ ಅನಿಸ್ತೈತಿ ಅನ್ನೋದೇ ಹೇಳ್ರಿ. ಹಾಗೆ ಕಮೆಂಟ್ ಸೆಕ್ಷನ್ದಾಗ ಕಟ್ಟಿನ ಸಾರು ರೆಸಿಪಿ ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ. ಇವಾಗ ನಾನು ಮನೆ ಅಮಾವಾಸ್ಯೆ ಅಂದ್ರೆ ಮಣ್ಣಿನಿಂದ ಮಾಡಿರುವಂಥ ಎತ್ತನ್ನ ತಂದಿದ್ದೆ ರೀ. ಅದಕ್ಕೆ ನಾನು ಇವಾಗ ಜಗಲಿ ಮೇಲೆ ಇಡ್ತೇವ್ರಿ. ಅದಕ್ಕೆ ಮೊದ್ಲೇಕ ನಾವು ಈ ಥರ ತಾಮ್ರದ್ದು ಅಥವಾ ಹಿತ್ತಾಳಿದು ನಿಮ್ಗೆ ಯಾವ್ದು ಪ್ಲೇಟ್ ಬೇಕೋ ಅದನ್ನ ಯೂಸ್ ಮಾಡ್ರಿ. ಆದ್ರೆ ಸ್ಟೀಲಿಂದಾಗ್ಲಿ ಗಾಜಿಂದಾಗ್ಲಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಮೊದ್ಲೇಕ ಓಮ್ ಅಂತ ಬರೆದು ನಾಲ್ಕು ಕಡೆನ ವಿಭೂತಿ ಕುಂಕುಮ ಹಚ್ಬಿಟ್ಟು ಅದಕ್ಕೆ ಒಂಚೂರು ಅಕ್ಷತೆ ಕಾಳನ್ನ ಹಾಕ್ತೀನಿ. ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕೋದು ಯಾಕಂದ್ರೆ ನಾವು ಇದನ್ನ ಒಂದು ತಿಂಗಳ ತನಕ ಇಡ್ತೀವ್ರಿ. ಅಂದ್ರೆ ಈ ಅಮಾಸೆಯಿಂದ ಮುಂದಿನ ಅಮಾಸೆ ಮಟನು ಜಗಲಿ ಮೇಲೆ ಇಡ್ತೀವ್ರಿ ನಾವು ಇದನ್ನ. ಹಿಂಗಾಗಿ ಭಾಳಷ್ಟು ಅಕ್ಕಿ ಕಾಳ ಇನ್ನ ಹಾಕೋದಿಲ್ರಿ. ಅದಕ್ಕೆ ಸ್ವಲ್ಪ ಅಕ್ಷತೆ ಕಾಳು ಹಾಕ್ತೀವಿ, ಯಾಕಂದ್ರೆ ವಾಪಸ್ಸಿಂದ ಗಿಡಕ್ಕೆ ಹಾಕ್ಬೇಕ್ರಿ ನಾವು ಅದಕ್ಕೆ. ನೋಡೋದ ನಮ್ಮ ಬಸವನ ಎಷ್ಟು ಚಂದ ಅದಾನ ಅಂತ ಹೇಳಿ ಭಾಳ ಚಂದ ಮಾಡಿದ್ರು. ಬಟ್ ಗುಂಡು ಗುಂಡ್ಗ ಮಾಡಿದ್ರು. ಹೋದ್ ಸಾರಿ ಇದಕ್ಕಿಂತ ಸುಂದರವಾಗಿ ಮಾಡಿದ್ರು ಅವರು. ಪೇಂಟಿಂಗು ಭಾಳ ಚಂದ ಮಾಡಿದ್ರು. ನಮ್ಮ ಸೈಡ್ ಅಂತೂ ಇಷ್ಟ ಪೇಂಟಿಂಗ್ ಮಾಡಿರ್ತಾರೆ, ಒಂದೊಂದ್ ಕಡೆ ಭಾಳ ಚಂದ ಪೇಂಟಿಂಗ್ ಮಾಡಿರ್ತಾರೆ. ಇಲ್ಲಿ ಇಷ್ಟ ಮಾಡೇ ಕೊಡ್ತಾರಿಪ್ಪ, ಏನ್ ಮಾಡೋದು. ಸೊ ನಾನು ತೊಗೊಂಡ್ ಬಂದಾದ್ಮೇಲೆ ಜಗಲಿ ಮೇಲೆ ಇಟ್ಕೊಂಡು ಈಗ ಅದಕ್ಕೆ ಪೂಜೆನ ಮಾಡ್ಬೇಕ್ರಿ. ಬೆಳಗ್ಗೆ ಪೂಜೆ ಎಲ್ಲ ಆಗಿತ್ತು. ಈ ಬಸವನೊಂದಷ್ಟೇ ಸಪ್ರೇಟಾಗಿ ಪೂಜೆ ಮಾಡ್ಲಿಕ್ಕತ್ತಿದ್ದೆ ರೀ ನಾನು. ಯಾಕಂದ್ರೆ ಅದನ್ನ ಪ್ಯಾಟಿಗೆ ಹೋಗಿ ತೊಗೊಂಬಂದ್ಮೇಲೆ ಮಾಡ್ಬೇಕ್ರಿ ಅದನ್ನ. ಅದಕ್ಕೆ ಹಿಂದಿನ ದಿವಸ ತೊಗೊಂಬಂದಿರ್ಕಿಲ್ಲ ನಾನು. ಅದಕ್ಕೂ ವಿಭೂತಿ ಕುಂಕುಮ ಹಚ್ಚಿ ಹೂವು ಏರಿಸ್ಬಿಟ್ಟು ನಾವು ಅದ್ರದ್ದು ಏನೇನು ಪೂಜೆ ಮಾಡಬೇಕು ಎಲ್ಲನೂ ಪೂಜೆನ ನೀಟಾಗಿ ಮಾಡ್ತೇವೆ ರೀ. ಇದನ್ನ ಅಮಾಸಿನ ಬಹಳ ಶ್ರೇಷ್ಠವಾದ ಅಮಾಸಿ. ಈ ಅಮಾಸಿ ಮುಗಿದು ನೆಕ್ಸ್ಟ್ ಅಮಾಸಿ ಮಟನೂ ನಾವು ಇದನ್ನ ಜಗಲಿ ಮೇಲೆ ಇಟ್ಟ ಪೂಜೆ ಮಾಡ್ತೇವೆ ರೀ. ಕೆಲವ್ರು ಏನು ಮಾಡ್ತಾರೆ, ಒಂದನೇ ದಿವ್ಸಕ್ಕೆ ಏನು ಮಾಡ್ತಾರಂದ್ರೆ ಬರೀ ಮಣ್ಣು ತೊಗೊಂಬಂದು ಪೂಜೆ ಮಾಡಿ ಅದನ್ನೇ 4 ವಾರ ಇಟ್ಟು, ಅಂದ್ರೆ ಒಂದೊಂದು ವಾರಕ್ಕೆ ಅದನ್ನ ಒಂದೊಂದು ಬಸ್ಸನ್ನು ಅಂತೇಳಿ ಮಾಡ್ತಾರ್ರಿ. ಇವಾಗ ಅದನ್ನೆಲ್ಲ ಮಾಡೋದಿಲ್ಲ, ಒಮ್ಮೆ ಬಸವನ್ನ ತೊಗೊಂಬಂದ್ಬಿಡ್ತಾರೆ. ಹಿಂಗೆ ಜೋಡಿ ಎತ್ತು ತೊಗೊಂಬಂದು ಅದನ್ನ ಪೂಜೆ ಮಾಡ್ಬಿಡ್ತಾರೆ. ಕೆಲವ್ರು ಇವತ್ತೊಂದು ದಿವಸ ಮನೆ ಅಮಾಸೆ ಇಷ್ಟ ಪೂಜೆ ಮಾಡಿಬಿಟ್ಟು ಅದನ್ನ ತೆಗೆದಿಟ್ಬಿಡ್ತಾರೆ. ನಮ್ದು ಹಂಗಿಲ್ರಿ, 4 ವಾರನ ಇಟ್ಕೊಂಡಿರ್ತೀವ್ರಿ ನಾವು. ಅಂದ್ರೆ ಈ ಅಮಾಸಿಂದ ಮುಂದಿನ ಅಮಾಸಿಗೂ ಕಂಪ್ಲೀಟ್ ಆಯ್ತು. ಮುಂದಿನ ಅಮಾಸೆ ಕಂಪ್ಲೀಟ್ ಅಂದ್ರೆ ಶ್ರಾವಣ ಸ್ಟಾರ್ಟ್ ರೀ. ಸೊ ಶ್ರಾವಣಕ್ಕಿಂತ ಮೊದ್ಲಿಕ್ಕೆ ಬರುವ ಅಂತದಂದ್ರೆ ಇದ ನೋಡ್ರಿಪ್ಪ ಮಣ್ಣೆತ್ತಿನ ಅಮಾಸೆ. ಇದು ನೋಡ್ರಿ ನಮ್ಗೆ ಬಾಲ್ಯ ನೆನಪಾಕತ್ರಿ. ಯಾಕಂದ್ರೆ ಇದನ್ನ ಪೂಜೆ ಅದು ಮಾಡಿ 4 ವಾರ ಇಟ್ಟಿರ್ತಾರ್ರಿ. ಲಾಸ್ಟ್ ವಾರ ಇದನ್ನ ಗಿಡದಾಗ ಇಡ್ತಾರಲ್ಲ, ಅವಾಗ ನಾವು ತೊಗೊಂಡಿದ್ನ ಆಟ ಆಡಾಕ ತೊಗೊಂಡಿರ್ತಿದ್ವಿ ರೀ. ಮಕ್ಳು ಮನ್ಯಾಗಿದ್ರೆ ಆಟ ಆಡಕ್ ಕೊಟ್ಟಿರ್ತಾರ್ರಿ, ಅದೇನಿಲ್ಲ. ಬಟ್ ನಮ್ಮ ಮನ್ಯಾಗ ಅಷ್ಟು ಸಣ್ಣ ಮಕ್ಳು ಯಾರು ಇಲ್ಲ ರೀ, ಈಗ ದೊಡ್ಡವರಾಗಿದ್ದಾರೆ ನನ್ನ ಮಗ ಇವಾಗ. ಸೊ ಇದನ್ನ ಗಿಡದಾಗನೇ ಇಡ್ಬೇಕ್ರಿ ನಾನು. ಎಲ್ಲ ಹೂವು ಏರಿಸ್ಬಿಟ್ಟು ಕರ್ಪೂರ ಎಲ್ಲ ಹಚ್ಚಿ ಕರ್ಪೂರ ಪೂಜೆ ಮಾಡಿಕೊಂಡು ನಾವು ಏನೇನು ನೈವೇದ್ಯ ಮಾಡಿದ್ನಲ್ರಿ, ಕಡಬು ಮತ್ತು ಅನ್ನ ಮಾಡಿದ್ದೆ, ಹಾಗೆ ಮಡ್ಕೆ ಕಾಳು ಪಲ್ಯ ಮತ್ತು ಹಪ್ಪಳ ಸಂಡ್ಗಿನೂ ಕರ್ದೇನಿ ರೀ. ಹಪ್ಪಳ ಅದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಮರ್ತು ಬಿಟ್ಟೆ ನಾನು ಅದನ್ನು. ಸೊ ಹಪ್ಪಳ ಸಂಡ್ಗೆ ಹಾಗೆ ಇದು ಮೆಣ್ಸಿನ್ಕಾಯಿನೂ ಕೂಡ ಕರೆದಿದ್ದೆ. ನಮ್ಮ ಮೆಣ್ಸಿನ್ಕಾಯಿ ಅಂತೂ ಭಾಳ ಇಷ್ಟ ರೀಪ, ಹಿಂಗಾಗಿ ತುಂಬಿದ ಮೆಣ್ಸಿನ್ಕಾಯಿ ಅಂದ್ರೆ ನಂಗೆ ಭಾಳ ಇಷ್ಟ, ಅದನ್ನು ಮಾಡಿದ್ದೆ. ಸೊ ಅದ್ರದ್ದು ಕರೆದಿದ್ನಿ. ಅದ ನಂತರ ಅಮಾಸಿಗೊಮ್ಮೆ ನಾವು ಹೆಚ್ಚು ಹೆಚ್ಚು ಕರಿಯೋದು, ಯಾಕಂದ್ರೆ ಈ ರೀತಿ ಹೋಳ್ಗೆ ಕಡುಬು ಮಾಡಿರ್ತೇವಲ್ಲ ಆ ದಿನಾನ ಅದನ್ನು ಜಾಸ್ತಿ ನಾವು ಕರಿಯೋದು ರೀ. ಉಳ್ಕೆ ಟೈಮ್ದಾಗ ಕಡಿಮೆ. ಸ್ವೀಟ್ ಅದು ಮಾಡಿದಾಗ ಹಪ್ಪಳ ಸಂಡಿಗೆ ಕರಿಯೋದಿರುತ್ತೆ. ಬಟ್ ನನಗೆ ಮೆಣ್ಸಿನ್ಕಾಯಿ ಅಂದ್ರೆ ಭಾಳ ಇಷ್ಟ ರೀಪ, ಅದನ್ನು ಮಸಾಲೆ ಮೆಣಸಿನ್ಕಾಯಿ. ಓಕೆ, ನಾ ಅದನ್ನು ಕೂಡ ರೆಸಿಪಿ ಮಾಡಿ ಮೊದಲಿಗೆ ಹಾಕಿದ್ದೀನಿ ರೀ, ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದು. ಇವಾಗ ಪೂಜೆ ಎಲ್ಲ ಮುಗೀತು, ಇನ್ನು ಮನೆ ಅಂಗಡಿಗೆ ಹೋಗ್ಬೇಕಲ್ರಿ. ಸೊ ಎಲ್ಲ ಅಡುಗೆ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಹೊಂಟಿದ್ದೆ. ಅಷ್ಟ್ರಾಗ ಮಳೆ ಬಂದ್ಬಿಡ್ತ್ರಿ. ಸೊ ಮಳೆ ನಿಂತ ಮೇಲೆ ಇವಾಗ ಅಂಗಡಿಗೆ ಹೋಗ್ಬೇಕು ನೋಡ್ರಿಪ್ಪ. ಆಲ್ಮೋಸ್ಟ್ ಅಂಗಡಿಗೆ ಹೋಗೋ ಟೈಮಿಗೆ ಮಳೆ ಬಂದ್ಬಿಟ್ಟಿರ್ತದ. ಮಳೆ ನಿಲ್ಲೋ ಮಟ್ಟ ವೇಟ್ ಮಾಡಿಬಿಟ್ಟು ಅಂಗಡಿಗೆ ಹೋಗಿ ಬಂದೆ. ಆಮೇಲೆ ಸಾಯಂಕಾಲ ಏನು ಖಾಲಿ ಕೊಡೋದು ಅಂತ ಹೇಳಿ ಈ ಪಾಟು ಸ್ವಲ್ಪ ರೀಪಾಟಿಂಗ್ ಮಾಡಬೇಕಾಗಿತ್ತು. ಸೊ ಇದನ್ನೊಂದು ಹ್ಯಾಂಗಿಂಗ್ ಪಾಟ್ ತೊಗೊಂಡು ಇದು ರೀಪಾಟಿಂಗ್ ಮಾಡ್ರಾಯ್ತು ಅಂತ ಹೇಳಿ ರೀಪಾಟಿಂಗ್ ಮಾಡಲಿಕ್ಕೆ ಕುಂತೆ ನೋಡ್ರಿಪ್ಪ. ಸೊ ಈ ವಿಡಿಯೋ ಕೂಡ ನಿಮ್ಗೆ ನೆಕ್ಸ್ಟ್ ಇದರಲ್ಲಿ ವಿಡಿಯೋದಾಗ ಸಿಗುತ್ತೆ. ಸೊ ರೀಪಾಟಿಂಗ್ ಮಾಡಿದ್ದು ನೀವು ಅದನ್ನು ನೋಡ್ಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿರಿ. ಲೈಕ್ ಬಟನ್ನ ಒತ್ತೋದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಕಾಮೆಂಟ್ ಒಳಗೆ ಹಾಯ್ ಅಂತ ಹೇಳಿ ಹಾಕ್ರಿ. Thank you for watching my video.